ಎಲ್ಲರಿಗೂ ನಮಸ್ಕಾರ. ಧ್ರುವತಾರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ವಿದ್ಯೆ ಯಾರ ಸ್ವತ್ತು ಅಲ್ಲ. ಬಡವನಾಗಲಿ ಶ್ರೀಮಂತನಾಗಲಿ ಸರಸ್ವತಿಗೆ ಯಾವುದೇ ರೀತಿಯ ಭೇದವಿಲ್ಲ. ವಿದ್ಯೆಗೆ ಪ್ರಮುಖವಾಗಿ ಬೇಕಾಗಿರುವುದು ನಿರಂತರ ಪರಿಶ್ರಮ ಹಾಗೂ ಕಲಿಕೆಯ ಹಸಿವು. ಈ ಒಂದು ಮಾತನ್ನ ನಿಜ ಮಾಡಿರುವಂಥದ್ದು ಸದ್ಯ ಜೀ ಕನ್ನಡ ವಾಹಿನಿಯ ಸರಿಗಮಪ ಸೀಸನ್ ಹತ್ತೊಂಬತ್ತರ ರಿಯಾಲಿಟಿ ಶೋನ ವಿಜೇತೆ ಆಗಿದ್ದಂತಹ ಪ್ರಗತಿ ಬಡಿಗೇರ್. ಇದೀಗ ಈಕೆ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಎಸ್ ಎಸ್ ಎಲ್ ಸಿ ಎಕ್ಸಾಮ್ನಲ್ಲಿ ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣರಾಗಿದ್ದಾರೆ. ಹಾಗೆ ತನ್ನ ಮಗಳ ಸಾಧನೆಗೆ ತಂದೆ ಬಸವರಾಜ್ ಬಡಿಗೇರ್ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ಅಭಿಮಾನಿಗಳು ಕೂಡ ಇದೀಗ ಈಕೆಗೆ ಶುಭ ಹಾರೈಸಿದ್ದಾರೆ. ಶುಕ್ರವಾರ ಕರ್ನಾಟಕದಾದ್ಯಂತ S S L C results announce ಆಯಿತು. ಇದರ ಬೆನ್ನಲ್ಲೇ ಸರಿಗಮಪ ಶೋನಲ್ಲಿ ವಿಜೇತೆಯಾಗಿ ಮೆರೆದಂತಹ ಪ್ರಗತಿ ಬಡಿಗೇರ್ ಬಹಳ ಬಡತನದ ಕುಟುಂಬದಿಂದ ಬಂದಂತಹ ಹೆಣ್ಣು ಮಗು. ಬಾಗಲಕೋಟೆ ಮೂಲದ ಪ್ರಗತಿ ಬಡಿಗೇರ್ ವಿಜೇತರಾಗಿ ಹೊರಹೊಮ್ಮಿದ್ರು. ಹಾಗೂ ಇದೀಗ ಈಕೆ ತನ್ನ ಅಕಾಡೆಮಿಕ್ ಅಂದರೆ ತನ್ನ ಶಿಕ್ಷಣದಲ್ಲಿಯೂ ಕೂಡ ಬಹಳ ದೊಡ್ಡ ಸಾಧನೆಯನ್ನೇ ಮಾಡಿದ್ದಾರೆ. ಈಕೆ ಪರೀಕ್ಷೆಯಲ್ಲಿ ಶೇಕಡ ಎಂಬತ್ನಾಲ್ಕು ಪರ್ಸೆಂಟೇಜನ್ನು ತೆಗೆದುಕೊಳ್ಳುವ ಮೂಲಕ ತಾನು ಸಂಗೀತ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಶಿಕ್ಷಣ ಕ್ಷೇತ್ರದಲ್ಲೂ ಬಹಳ ಮುಂಚೂಣಿಯಲ್ಲಿ ಇರುವುದಾಗಿ ಆಕೆ ಸಾಬೀತನ್ನು ಪಡಿಸಿದ್ದಾರೆ. ಹಾಗೆ ತಮ್ಮ ಮಾರ್ಕ್ಸ್ ಕಾರ್ಡ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅವರ ಮಾರ್ಕ್ಸನ್ನು ಹಂಚಿಕೊಂಡಿದ್ದಾರೆ. ಅವರ ಅಭಿಮಾನಿಗಳು ಕೂಡ ಅವರ ವಾಯ್ಸಿಗೆ, ಅವರ ಕಂಠಕ್ಕೆ ಏನು ಅಭಿಮಾನಿಗಳಾಗಿದ್ದವರು ಇದೀಗ ಆಕೆಗೆ ಹೃದಯಪೂರ್ವಕ ಶುಭಾಶಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಅವರ ತಂದೆಯೂ ಕೂಡ ಆಕೆಯ ಬಗೆಗೆ ಬಹಳಷ್ಟು ಹೆಮ್ಮೆಯನ್ನು ಹೊಂದಿದ್ದಾರೆ. ಹಾಗೆ ಪ್ರಗತಿ ಬಡಿಗೇರ್ ತಮ್ಮ ಪ್ರತಿ ಸಬ್ಜೆಕ್ಟ್ನಲ್ಲೂ ಕೂಡ ಉತ್ತಮ ಅಂಕಗಳಿಂದ ತೇರ್ಗಡೆ ಆಗಿದ್ದಾರೆ. ಆರುನೂರ ಇಪ್ಪತ್ತೈದಕ್ಕೆ ಐನೂರ ಇಪ್ಪತ್ತು ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಒಂಬತ್ತು ಅಂಕ ಪಡೆದಿದ್ರೆ, ಇಂಗ್ಲಿಷ್ ಭಾಷೆಯಲ್ಲಿ ನೂರಕ್ಕೆ ತೊಂಬತ್ಮೂರು, ಹಿಂದಿಯಲ್ಲಿ ತೊಂಬತ್ತೊಂಬತ್ತು, ಗಣಿತದಲ್ಲಿ ಎಪ್ಪತ್ತು, ವಿಜ್ಞಾನದಲ್ಲಿ ಎಪ್ಪತ್ತೆಂಟು, ಹಾಗೆ ಸಮಾಜದಲ್ಲಿ ಆಕೆ ಎಪ್ಪತ್ತೊಂದು ಅಂಕಗಳನ್ನು ಪಡೆದು ಒಟ್ಟಾರೆ ಎಂಬತ್ನಾಲ್ಕು ಮಾರ್ಕ್ಸ್ಗಳೊಂದಿಗೆ ಎಂಬತ್ನಾಲ್ಕು ಪರ್ಸೆಂಟೇಜೊಂದಿಗೆ ತೇರ್ಗಡೆಯಾಗಿದ್ದಾರೆ. ಈಗ ಬಹಳಷ್ಟು ಜನ ತೊಂಬತ್ತೊಂಬತ್ತು, ನೂರಕ್ಕೆ ನೂರು ಪರ್ಸೆಂಟೇಜ್ಗಳನ್ನು ಕೂಡ ತೆಗೆದುಕೊಂಡಿದ್ದವರಿದ್ದಾರೆ. ಅಂದರೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮಾರ್ಕ್ಸ್ಗಳನ್ನ ಪಡೆದಂತಹ ಮಕ್ಕಳಿದ್ದಾರೆ. ಅವರು ಪ್ರತಿದಿನ ವಿದ್ಯೆಯಲ್ಲಿ ಅಂದರೆ ಶೈಕ್ಷಣಿಕವಾಗಿ ಮಾತ್ರ ಅವರು ಗಮನವನ್ನು ಕೊಟ್ಟು ಮುಂದುವರೆದಿದ್ರು. ಆದರೆ ಈಕೆಯನ್ನು ಯಾಕೆ ನಾವು ವಿಶೇಷವಾಗಿ ಇವರನ್ನು ತೆಗೆದುಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ ಅಂದರೆ, ಈಕೆ ಸರಿಗಮಪ ಶೋನ ವಿಜೇತೆ ಆಗಿದ್ದಂಥವ್ರು, ಬಡತನ ಕುಟುಂಬದಿಂದ ಬಂದಂಥವ್ರು, ಎಲ್ಲವನ್ನ ಬಿಟ್ಟು ಇದೀಗ ಎರಡೆರಡು ಸಾಧನೆಯನ್ನ ಮಾಡಿದ್ದಾರೆ. ಒಂದು ಸರಿಗಮಪ ಶೋನಲ್ಲಿ ಈಕೆ ವಿಜೇತರಾಗಿದ್ದಿದ್ದು, ಮತ್ತೊಂದು ಎಸ್ ಎಲ್ ಸಿ ಎಕ್ಸಾಮ್ನಲ್ಲಿ ಅತ್ಯಂತ ಉತ್ತಮ ಮಾರ್ಕ್ಸನ್ನು ಪಡ್ಕೊಂಡು ತೇರ್ಗಡೆ ಆಗಿರೋದು. ಇವೆರಡೂ ಕೂಡ ಆಕೆಯ ಇಡೀ ಕುಟುಂಬ ಇದೀಗ ಏನು ಸಂಭ್ರಮವನ್ನು ಪಡ್ತಾ ಇರೋದಕ್ಕೆ ಕಾರಣವಾಗಿದೆ. ಅವರ ಸಂಭ್ರಮದಲ್ಲಿ ನಾವು ಕೂಡ ಇದೀಗ ಪಾಲಿಗೆ ಪಾಲನ್ನ ತೆಗೆದುಕೊಂಡಿದ್ದೀವಿ. ಕರ್ನಾಟಕದ ಜನತೆಗೆ ಆಕೆಯ ಸಾಧನೆಯ ಬಗ್ಗೆ, ಆಕೆಯ ಶೈಕ್ಷಣಿಕ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇರೋದು ನಮಗೂ ಕೂಡ ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಪ್ರಗತಿ ಬಡಿಗೇರವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ಫಾಲೋವರ್ಸ್ಗಳನ್ನ ಹೊಂದಿದ್ದಾರೆ. ಹಾಗೆ ಆಕೆಯ ಎಸ್ ಎಲ್ ಸಿ ರಿಸಲ್ಟ್ ಬರ್ತಿದ್ದಾಗೆ ಬಹಳಷ್ಟು ಜನ ಆಕೆಗೆ ಹೃದಯಪೂರ್ವಕ ಶುಭಾಶಯಗಳನ್ನು ಕೋರಿದ್ರು. ಅವರ ಜೀವನ ಸುಖಮಯವಾಗಿರಲಿ, ವಿದ್ಯಾಭ್ಯಾಸ ಇನ್ನೂ ಹೆಚ್ಚೆಚ್ಚು ಪಡ್ಕೊಳ್ಳಿ ಅಂತ ಹೇಳಿ ಬೇಡ್ಕೊಂಡ್ರು. ಹಾಗೆ ಸರಿಗಮಪ ಶೋನಲ್ಲಿ ಪ್ರಗತಿ ಬಡಿಗೇರ್ ಒಟ್ಟಾರೆ ಇಪ್ಪತ್ತೊಂದು ಲಕ್ಷದ ರೂಪಾಯಿ ಮೌಲ್ಯದ ಸೈಟನ್ನು ಪಡ್ಕೊಂಡಿದ್ರು. ಹಾಗೆ ನಾಲ್ಕು ರೂಪಾಯಿ ಕ್ಯಾಶ್, ನಾಲ್ಕು ಲಕ್ಷ ರೂಪಾಯಿಯ ಕ್ಯಾಶ್ ಕೂಡ ಆಕೆಗೆ ಸಿಕ್ಕಿತ್ತು. ಹಾಗೆ ಪ್ರಗತಿ ಬಡಿಗೇರವರು ಮೂಲತಃ ಬಾಗಲಕೋಟೆಯವರಾದರೂ ಕೂಡ ಪ್ರಸ್ತುತ ಅವರು ನೆಲೆಸಿರುವಂಥದ್ದು ಕುಶಾಲ್ ನಗರದಲ್ಲಿ, ಮಡಿಕೇರಿಯ ಕುಶ ಕೊಡಗಿನ ಕುಶಾಲ್ ನಗರದಲ್ಲಿ. ಹಾಗೆ ಇವರು ಅವರ ತಂದೆಯೂ ಕೂಡ ಹಿಂದೂಸ್ತಾನಿ ಸಂಗೀತಗಾರರು, ಈಕೆಯ ಸಹೋದರಿ ಕೂಡ ಸಂಗೀತಗಾರರಾಗಿದ್ದಾರೆ. ಇವರ ಇಡೀ ಫ್ಯಾಮಿಲಿ ಕೂಡ ಈ ಒಂದು ಸಂಗೀತ ಕ್ಷೇತ್ರದಲ್ಲಿ ಮುಳುಗಿ ಹೋಗಿದ್ದಾರೆ. ಇದೀಗ ಈಕೆಯ ಸಾಧನೆ ಮುಂದೆ ಬರುವಂತಹ ಬಹಳಷ್ಟು ಮಕ್ಕಳಿಗೂ ಕೂಡ ದಾರಿದೀಪವಾಗುತ್ತೆ. ಓಕೆ, ಎಲ್ಲರೂ ಕೂಡ ತಾಮ್ ತಾವು ಏನು ಆಸೆಪಟ್ಟು ಮಾಡಬೇಕು ಅಂತಿರ್ತಾರೆ, ಅದು ಹಾಡಾಗಿರ್ಬೋದು, ನೃತ್ಯ ಆಗಿರ್ಬೋದು ಅಥವಾ ಕ್ರೀಡೆ ಆಗಿರಬಹುದು, ಯಾವುದರಲ್ಲಿ ಅವರಿಗೆ ಹೆಚ್ಚು ಆಸಕ್ತಿ ಇದೆ ಅವುಗಳಲ್ಲಿ ಮಕ್ಕಳನ್ನು ತೊಡಗಿಸ್ಕೊಳ್ಳೋದಕ್ಕೆ ಬಿಡಬೇಕು ಅವರ ಪೋಷಕರು. ಹಾಗೆ ವಿದ್ಯೆಯಲ್ಲೂ ಕೂಡ ಅವರಿಗೆ ಅದರ ಮಹತ್ವವನ್ನು ತಿಳಿಸಿ ಹೇಳಬೇಕು. ಎರಡರಲ್ಲೂ ಕೂಡ ಅವರು ಸಾಗುತ್ತಾ ಇರಬೇಕು. ಅವರ ಜೀವನಕ್ಕೆ ಎರಡೂ ಕೂಡ ಮುಂದೆ ಆಧಾರವಾಗುತ್ತೆ, ದಾರಿದೀಪವಾಗುತ್ತೆ ಅಂತ ಹೇಳ್ತಾ ಇದೀಗ ಹೆಚ್ಚು ಅಂಕಗಳೊಂದಿಗೆ ತೇರ್ಗಡೆಯಾಗಿರುವಂತಹ ಪ್ರಗತಿ ಬಡಿಗೇರವರಿಗೆ ನಮ್ಮ ಚಾನೆಲ್ನಿಂದಲೂ ಕೂಡ ಶುಭಾಶಯನ ಕೋರ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Dhruvathare YouTube channel subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.